ಎಲ್ಲರಿಗೂ ನಮಸ್ಕಾರ, ಸವಿಪಾಕ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ ನೋಡ್ತಾ ಇದ್ದಾರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಇವತ್ತಿನ ರೆಸಿಪಿ ಸಂಜೆಯ ಸ್ನ್ಯಾಕ್ಸಿಗೆ ಮಸಾಲ ಪಾಪಡ್ ಮಾಡ್ತಾಯಿದ್ದೀನಿ. ಇದು ಹೋಟೆಲ್ ಹಾಗೂ ರೆಸ್ಟೋರೆಂಟ್ಗಳಲ್ಲಿ ಫಿಫ್ಟಿ ಹಾಗೂ ಫಾರ್ಟಿ ರುಪೀಸ್ ಕೊಟ್ಟು ಒಂದು ಪಾಪಡನ್ನ ತಿಂತೀವಿ ನಾವು. ಸಿಕ್ಸ್ಟಿ ರುಪೀಸ್ ಪ್ಯಾಕೆಟಲ್ಲಿ ಫೋರ್ ಮೆಂಬರ್ಸು ಟೂ ಟೈಮ್ಸ್ ಈ ಪಾಪಡನ್ನ ಮಾಡ್ಕೊಂಡು ತಿನ್ಬೋದು. ಚಟಾಪಟ್ ಅಂತೇಳಿ ಐದೇ ನಿಮಿಷದಲ್ಲಿ ರೆಡಿಯಾಗುವಂತಹ ಸ್ನ್ಯಾಕ್ಸ್ ರೆಸಿಪಿ ಇದು. ಬಾಯಿಗೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಈಗ ಒಂದು ಬೌಲಿಗೆ ಸಣ್ಣಗೆ ಹೆಚ್ಚಿದಂತಹ ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ತೊಗೊಂಡಿದ್ದೀನಿ ನಾನು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡು, ಹಾಗೆ ಸಣ್ಣಕ್ಕೆ ಹೆಚ್ಚಿದಂತಹ ಎರಡು ಮೀಡಿಯಮ್ ಸೈಜ್ ಟೊಮೊಟೊವನ್ನು ಕೂಡ ಕಟ್ ಮಾಡಿ ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಇವನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಎಲ್ಲ ಮಿಕ್ಸ್ ಆದ ನಂತರ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ನಾನು. ಯಾಕಂದರೆ ನಾನು ಇಲ್ಲಿ ತೊಗೊಂಡಿರೋದು ಮಸಾಲ ಪಾಪಡು, ಅದರಲ್ಲಿ ಆಲ್ರೆಡಿ ಪೆಪ್ಪರ್ ಪೌಡ್ರ್ ಇರೋದ್ರಿಂದ ನಾನು ಕಡಿಮೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಚಾಟ್ ಮಸಾಲ. ಚಾಟ್ ಮಸಾಲದಲ್ಲಿ ಉಪ್ಪಿನಂಶ ಇರೋದ್ರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು ಉಪ್ಪು. ಒಂದು ಎರಡು ಚಿಟಿಕೆಯಷ್ಟು ಗರಂ ಮಸಾಲ. ಇದಕ್ಕೆ ಜಾಸ್ತಿ ಮಸಾಲೆ ಪುಡಿಗಳೇನು ಬೇಕಾಗಂಗಿಲ್ಲ, ಸ್ವಲ್ಪ ಹಾಕಿದರೆ ಸಾಕು ಟೇಸ್ಟಿಗೆ ಅಂತೇಳಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಈಗ ಹುಳಿಗಂತೇಳಿ ನಾನು ಅರ್ಧ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಎರಡು ಮೂರು ಡ್ರಾಪ್ ನಿಂಬೆಹಣ್ಣಿನ ರಸ ಆದರೆ ಇದಕ್ಕೆ ಸಾಕಾಗುತ್ತೆ. ನಿಂಬೆಹಣ್ಣು ಸೇರಿಸಿದ ಮೇಲೆ ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸೈಡಲ್ಲಿ ತೆಗೆದಿಟ್ಕೋಬೇಕು ಇದನ್ನು. ಈಗ ನಾನು ಇದನ್ನು ಮಕ್ಕಳಿಗೆ ಕೊಡೋದ್ರಿಂದ ಇದಕ್ಕೆ ನಾನು ಸ್ವೀಟ್ ಕಾರ್ನನ್ನು ಕೂಡ ಸೇರ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ನಾನು ಮಕ್ಕಳಿಗಂತ ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ ಸ್ವೀಟ್ ಕಾರ್ನನ್ನು. ಈಗ ಇದು ಎಲ್ಲ ಅಂಗಡಿಗಳಲ್ಲಿ ಸಿಗುವಂತಹ ಮಸಾಲ ಪಾಪಡ್ಡು. ಇದರಲ್ಲಿ ಆಲ್ರೆಡಿ ಪೆಪ್ಪರ್ ಪೌಡ್ರ್ ಹಾಕಿ ಮಾಡಿರೋದ್ರಿಂದ ಇದು ಬಾಯಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಈಗ ಹಪ್ಪಳನ ಹೇಗೆ ಎಣ್ಣೆಯಲ್ಲಿ ಹಾಕಿ ಕರ್ಕೊತೀವಿ ಅದೇ ರೀತಿಯೇ ಈ ಇದು ಮಸಾಲ ಪಾಪಡನ್ನ ಕೂಡ ನಾನು ಕರೆದು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಿಕ್ಸ್ ಮಾಡಿ ಇಟ್ಟಿರುವಂತಹ ಮಸಾಲೆನೆಲ್ಲ ಈಗ ಈ ಪಾಪಡ್ ತುಂಬ ಎಲ್ಲ ಇದನ್ನು ಚೆನ್ನಾಗಿ ಪಾಪಡ್ ಕವರ್ ಆಗೋ ಥರ ಮಸಾಲೆನೆಲ್ಲ ತುಂಬಬೇಕು ಪಾಪಡ್ ಮೇಲೆ. ನಿಮಗೆ ಬೇಕಂದರೆ ಈರುಳ್ಳಿನ ಟೊಮೊಟೊನ ಸಪ್ ಸಪ್ರೇಟಾಗಿ ಹಾಕ್ಕೊಂಡು ಚಾಟ್ ಮಸಾಲ, ಗರಂ ಮಸಾಲ ಎಲ್ಲವನ್ನು ಮೇಲೆ ಕೂಡ ಉದುರಿಸ್ಕೋಬೋದು. ಈಗ ಮಸಾಲ ಪಾಪಡ್ ರೆಡಿಯಾಗಿದೆ. ಇದನ್ನೇ ಈಗ ಮಕ್ಕಳಿಗೆ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದೇ ಮಸಾಲೆನೆಲ್ಲ ಪಾಪಡ್ ಮೇಲೆಲ್ಲ ಹಾಕಿ ಇದಕ್ಕೆ ಈಗ ಬೇಯಿಸಿಟ್ಟಂತಹ ಸ್ವೀಟ್ ಕಾರ್ನನ್ನು ಹಾಕಿ ಅದಕ್ಕೆ ಸ್ವಲ್ಪ ಟೊಮೊಟೊ ಸಾಸನ್ನು ಹಾಕಿ ಮಕ್ಕಳಿಗೆ ಕೊಟ್ಟರೆ ಆಯಿತು. ಇಲ್ಲಿ ಸ್ವೀಟ್ ಕಾರ್ನ್ ಹಾಕಿರುವಂತಹ ಮಸಾಲ ಪಾಪಡ್ ಕೂಡ ರೆಡಿ ಆಗುತ್ತೆ. ನಿಮಗೆ ಮಕ್ಕಳಿಗೆ ಈರುಳ್ಳಿ ಬೇಡ ಅಂದರೆ ನಿಮಗೆ ಹಸಿ ಸೌತೆಕಾಯಿನ ಕೂಡ ನೀವು ಇಲ್ಲಿ ಕಟ್ ಮಾಡಿ ಹಾಕ್ಕೋಬೋದು ಈರುಳ್ಳಿ ಬದಲಾಗಿ. ಆದರೆ ಇದು ಪಾಪಡ್ ಸೇಮ್ ಹೋಟೆಲ್ ಆಗಿ ರೆಸ್ಟೋರೆಂಟಲ್ಲಿ ಕೊಡ್ತಾರಲ್ಲ ಅದೇ ಥರ ಇರುತ್ತೆ.
ಟ್ರೈ ಮಾಡಿ ನೋಡಿ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ. ತುಂಬ ಬಾಯಿಗೆ ಟೇಸ್ಟಿಯಾಗಿರುವಂತಹ ಮಸಾಲ ಪಾಪಡ್ ಇದು ಸೂಪರಾಗಿರುತ್ತೆ. ಟ್ರೈ ಮಾಡಿ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.